ಇಪ್ಪತ್ತೆರಡು ಲಕ್ಷ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೈದು ಲಕ್ಷ ಎಂಬತ್ತು ಸಾವಿರ ಆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೈದು ಲಕ್ಷ ಎಪ್ಪತ್ತ್ಮೂರು ಸಾವಿರ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂವತ್ತ ಎರಡು ಲಕ್ಷ ಎಂಬತ್ತೈದು ಸಾವಿರ ಲಾಭ ಆಗಿದೆ. ಅಂದರೆ ಪರಿವಸ್ಥೆ ಹೊರಟಿದೆ. ಹೀಗೆ ನಿಮ್ಮೆಲ್ಲರ ಹೊಸ ಹೊಸ ಶಾಖೆ, ಇದ್ದ ಶಾಖೆಗಳ ಲಾಭೀಕರಣದತ್ತ ನಾವೆಲ್ಲ ಸಾಗಬೇಕಾಗಿದೆ. ಸಾಲ ಕೊಡುವಲ್ಲಿ ಧಾರಾಳತನ ಇರಬೇಕು, ವಸೂಲಿ ಮಾಡುವಲ್ಲಿ ಕಟ್ಟುನಿಟ್ಟಿನ ಸ್ಥಿತಿ ಇಟ್ಟುಕೊಂಡಿರಬೇಕು. ಯಾಕಂದ್ರೆ ಇಲ್ಲಿ ಬೇರೆ ಬೇರೆ ಈ ಸಂಘಗಳ ಅಧ್ಯಕ್ಷರು ಇದ್ದೀರಿ. ನಮ್ಮ ಈ ರಾಯಣ್ಣ ಸಂಸ್ಥೆ ಅಧ್ಯಕ್ಷರು ರಾಜ್ಯ ಈ ಲಾಭದ ಅಂಶವನ್ನು ಹೆಚ್ಚು ಮಾಡ್ತಾ ಹೊರಟಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಯಾಕಂದರೆ ಎರಡು ಹತ್ತರಲ್ಲಿ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಲಾಭ ಆಗಿತ್ತು.
ಪತ್ರಿಕೆಯನ್ನ ನಾನು ತೆಗೆದು ನೋಡಲಾಗಿ ಸಾಹೇಬರು ಸಾಹೇಬರಿಗೆ ಸ ಒಳ್ಳೆಯ ಸಹಕಾರಿ ಧುರೀಣ ಧುರೀಣ ಅನ್ನುವಂತಹ ಒಂದು ಸನ್ಮಾನವನ್ನು ನೋಡಿದ ಚಿತ್ ಛಾಯಾಚಿತ್ರವನ್ನು ನೋಡಿದಾಗ ಖುಷಿ ಅನ್ನಿಸ್ತು. ಇಷ್ಟು ಹುನಗುಂದ ತಾಲೂಕಿನಲ್ಲಿ ಸಣ್ಣ ಗ್ರಾಮ ಅನಿಸಿದರೂ ಸರ್ಕಾರಿದ ಸರ್ಕಾರದ ಸಾಕಷ್ಟು ಸೌಲಭ್ಯಗಳನ್ನು, ಶಾಲೆ ಕಾಲೇಜುಗಳನ್ನು ಹಾಗೂ ಸಂಸ್ಥೆಗಳನ್ನು, ರಾಜಕೀಯ ಧುರೀಣರನ್ನು ಹೊಂದಿದ್ದು ಯಾವುದು ಊರು ಅಂತಂದ್ರೆ ಸೂಳೆಬಾವಿ. ಸೂಳೆಬಾವಿಯಲ್ಲಿ ಹಿಂದೊಬ್ಬರು ಪತ್ತಾರನ್ ಟೀಚರ್ ಇದ್ದರು. ಅವ್ರು ನನಗೆ ಹೇಳ್ತಿದ್ರು, ಏನಂತ ಮೇಡಮ್ ಅವರ, ನಮ್ಮ ಊರಾಗ ಎಲ್ಲಿ ಇರ್ಲಾರ್ದ ಸಹಕಾರಿ ಸಂಸ್ಥೆಗಳಿದ್ದಾವೆ ಸಂಸ್ಥೆಗಳಿದ್ದಾವ ರಾಜಕೀಯ ಧುರೀಣಿಗಳು ಇದ್ದಾರೆ ಅಂತ ಹೇಳ್ತಾ ಇದ್ರು. ಅದು ಸತ್ಯ. ಯಾಕಪ್ಪ ಅಂತಂದ್ರೆ ಅವ್ರು ಹೇಳಿದ್ರು ನನಗೆ, ಮೇಡಮ್ ಅವ್ರ, ನಮ್ಮ ಊರು ಊರಿನ ಪೂರ್ವ ದಿಕ್ಕಿಗೆ ಒಂದು ಹಳ್ಳ ಹರಿದದ, ಅದಕ್ಕೆ ಇದು ವಿಶ್ವವಿಖ್ಯಾತ ಆಗ್ತದ ಅಂತ ತಿಳ್ಕೊಂಡು ನನ್ಗೆ ವಾಸ್ತು ಪ್ರಕಾರ ವಾಸ್ತು ಪ್ರಕಾರ ನಮ್ಮ ಊರು ಬಹಳ ಒಳ್ಳೆ.
ಇಲ್ಲಿ ಏನು ಇವತ್ತು ಸಂಘಗಳು ಏನು ಕಟ್ಟ್ಯಾವ, ಇವು ಏನು ಪತ್ತಿನ ಸಂಘಗಳು, ಇವತ್ತು ನೀವೇನಂತಂದ್ರೆ ಅಲ್ಲಿ ಹೊರೆ ಆಗಿಬಿಡ್ತೀರಿ. ಹೊರೆ ಆದಾಗ ನೀವು ಮತ್ತೆ ಅದನ್ನು ತೀರ್ಸಲಿಲ್ಲ ಅಂದ್ರೆ ಅವ್ರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಆ ರೀತಿ ಆಗ್ಲಾರ್ದಂಗನ, ನಮ್ಮ ಮನೆ ಬಾಗಿಲಿಗೆ ಬರ್ಲಾರ್ದಂಗನ ಒಳ್ಳೆ ಇವತ್ತು ನಮಗೆ ಇವತ್ತು ಸಾಲ ಸಂಪೂರ್ಣ ನಾವು ಕಟ್ಟಲಿಲ್ಲ ಅಂದ್ರೂ ಸಹಿತ ಬಡ್ಡಿಯರ ಕಟ್ಟಿ ಅವ್ರಿಗೆ ಏನಪ್ಪಾ ಅಂತಂದ್ರೆ ನಾವು ಸಮಾಧಾನವನ್ನು ತಿಳಿಸ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ನಾವು ರಾಷ್ಟ್ರೀಕೃತ ಬ್ಯಾಂಕು, ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ನಾವು ಭಾಳ ಜನ ಕಡಿಮೆ ಹೋಗ್ತಿದ್ವಿ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಗ್ತಕ್ಕಂಥವ್ರು ಕುರಿ ಮಾಸ್ತವರು, ರಾಮದುರ್ಗ ಶಿವಪ್ಪನವರು, ರಾಮದುರ್ಗ ಶೇಖನಪ್ಪ ಅಂತವರು, ಮಾಬುಲ ದೊಡ್ಡಮನಿ ಅಂತವ್ರು, ಇವರ ಒಂದು ಎಂಟತ್ತು ಮಂದಿ ರಾಷ್ಟ್ರೀಕೃತ ಬ್ಯಾಂಕ್ ಕಟ್ಟಿ ಹತ್ತಿದ್ರು. ಹೌದಲ್ರಿ ಬಾಬುಲವ್ರು?
ನಮ್ಮಂಥವ್ರಿಗೆ ಕಾ ಇದ್ದೇ ಇಲ್ಲ ಅಲ್ಲಿ. ನಮ್ಮಂಥವ್ರಿಗೆ ಕಟ್ಟೆ ಹತ್ತಕ್ಕೆ ಹಾಕಿದ್ದಿಲ್ಲ ರಾಷ್ಟ್ರೀಕೃತ ಸಿಂಡಿಕೇಟ್ ಬ್ಯಾಂಕ್. ಆದ್ರೆ ಪತ್ತಿನ ಸಹಕಾರ ಸಂಘ ಬಂದಿಂದ, ಪತ್ತಿನ ಸಹಕಾರ ಸಂಘ ಆಗಿಂದ ಇವತ್ತು ಗಾಯತ್ರಿ ಇರ್ಬೋದು, ರಾಜರಾಜೇಶ್ವರಿ ಇರ್ಬೋದು, ರಾಯನ್ ಸಂಘ ರಾಯನ್ ಪತ್ತಿನ ಸಹಕಾರ ಸಂಘ ಇರ್ಬೋದು, ಚೇತನ್ ಪತ್ತಿನ ಸಹಕಾರ ಸಂಘ ಇರ್ಬೋದು, ಒಟ್ಟಾರೆ ಕಟ್ಟ ಕಡೆ ವ್ಯಕ್ತಿಗೆ, ಕಟ್ಟ ಕಡೆ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ, ಬಡವಣ್ಣಂಗಿಲ್ಲ ಬಲ್ಲಿದಣ್ಣ ಬಡವರಿಗೆ ಕಾಯಕಲ್ಪ ಆಗಿದ್ದು ಯಾವುದು ಅಂತಂದ್ರೆ ಅದು ಈ ಪತ್ತಿನ ಸಹಕಾರ ಸಂಘಗಳು ಅಂತಕ್ಕಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಹೇಳ್ತೀನಿ. ಇವತ್ತು ಆರ್ಥಿಕ ಪರಿಸ್ಥಿತಿ ಸಾಲ ಮಾಡೋದು ಭಾಳ ಕಷ್ಟ ಇತ್ತು. ಅವ್ರು ಸಾಲ ಮಾಡಿ ಅವು ಮೂರು ಪರ್ಸೆಂಟು, ಆರು ಪರ್ಸೆಂಟ್, ಎಂಟು ಪರ್ಸೆಂಟ್ ಬಡ್ಡಿ ತಗ್ತಿದ್ರು ನಮ್ಮ ಹಿರಿಯರೆಲ್ಲ. ನಾವೆಲ್ಲ ವಿಚಾರ ಮಾಡಿ ನಾವು ಒಂದು ಸಾವಿರಕ್ಕೆ ನಮ್ಮ ಹಿರಿಯರು ಒಂದು ಸಾವಿರಕ್ಕೆ ಮೂರು ಚೀಲ ಜೋಳ ಕೊಡ್ ಬಡ್ಡಿ.